ಎಲ್ಲರಿಗೂ ನಮಸ್ಕಾರ. ಗಂಗಾ ನದಿ. ಗಂಗಾ ನದಿ ಭಾರತದ ಪವಿತ್ರ ಮತ್ತು ದೊಡ್ಡ ನದಿಗಳಲ್ಲಿ ಒಂದಾಗಿದೆ. uttarkhanda ದ ದೇವಪ್ರಯಾಗದಲ್ಲಿ alkananda ಮತ್ತು bhagirathi ನದಿಗಳ ಸಂಗಮದಿಂದ ಗಂಗಾ ನದಿ ರೂಪುಗೊಳ್ಳುತ್ತದೆ. ಅಲಕನಂದಾವನ್ನು ಅದರ ಹೆಚ್ಚಿನ ಉದ್ದದ ಆಧಾರದ ಮೇಲೆ ಮೂಲ ಹೊಳೆಯೆಂದು ಪರಿಗಣಿಸಲಾಗಿದ್ದರೂ, bhagirathi ಯನ್ನು ಹಿಂದೂ ಸಂಪ್ರದಾಯದಲ್ಲಿ ಮೂಲವೆಂದು ಪರಿಗಣಿಸಲಾಗುತ್ತದೆ. ಇದು ಗೌಮುಖದಲ್ಲಿರುವ ಗಂಗೋತ್ರಿ ಹಿಮನದಿಯಿಂದ ಹುಟ್ಟುತ್ತದೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಪಾಪದಿಂದ ಮುಕ್ತಿಗೊಳ್ಳಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆಯಿದೆ. ಇತಿಹಾಸ, ಸಂಸ್ಕೃತಿ, ಕೃಷಿ ಮತ್ತು ಆರ್ಥಿಕತೆಯಲ್ಲಿ ಗಂಗಾ ನದಿಗೆ ಬಹುಮುಖ್ಯ ಪಾತ್ರವಿದೆ. ಗಂಗಾ ನದಿಯ ನೀರು ಔಷಧೀಯ ಗುಣಗಳಿಂದ ಕೂಡಿದೆ ಎನ್ನಲಾಗುತ್ತದೆ. ಇತ್ತೀಚೆಗೆ ಗಂಗಾ ನದಿ ಬಹಳಷ್ಟು ಮಾಲಿನ್ಯಕ್ಕೆ ಒಳಗಾಗಿದೆ. ಸರ್ಕಾರ ಇದರ ಶುದ್ಧೀಕರಣಕ್ಕಾಗಿ ನಮಾಮಿ ಗಂಗೆ ಯೋಜನೆ ಎಂಬ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಪ್ರಮುಖ ಸ್ಥಳಗಳು. ಗಂಗಾ ನದಿ ಹರಿದು ಹೋದ ಕೆಲವು ಪ್ರಮುಖ ನಗರಗಳು: ಹರಿದ್ವಾರ, ವಾರಾಣಸಿ, ಪ್ರಯಾಗರಾಜ್ ಪೂರ್ವದ ಹೆಸರು ಅಲಹಾಬಾದ್, ಪಟ್ನಾ, ಕೋಲ್ಕತ್ತಾ. ಉದ್ದ. ಗಂಗಾ ನದಿಯ ಉದ್ದ ಸುಮಾರು
2525 ಕಿಲೋಮೀಟರ್.
ಈ ನದಿ ಕೊನೆಗೆ ಬಂಗಾಳ ಕೊಲ್ಲಿಯಲ್ಲಿ ಸೇರುತ್ತದೆ. ಪ್ರಮುಖ ಪೌರಾಣಿಕ ಕಥೆ. ರಾಜ ಭಗೀರಥನು ತನ್ನ ಪೂರ್ವಜರು ಶಾಪದಿಂದ ಮುಕ್ತರಾಗಲು ಗಂಗೆಯನ್ನು ಭೂಮಿಗೆ ತಂದನೆಂಬ ಕಥೆ ಪ್ರಸಿದ್ಧವಾಗಿದೆ. ಭಗೀರಥನ ತಪಸ್ಸಿಗೆ ತೃಪ್ತಗೊಂಡ ಗಂಗಾದೇವಿ ಭೂಮಿಗೆ ಬರಲು ಸಿದ್ಧಳಾದರು. ಭೂಮಿಗೆ ನುಗ್ಗಿದರೆ ಭೂಮಿ ನಾಶವಾಗಬಹುದು ಎಂಬ ಭೀತಿಯಿಂದ ಭಗೀರಥನು ಭಗವಾನ್ ಶಿವನಿಗೆ ಪ್ರಾರ್ಥಿಸಿ ಗಂಗೆಯನ್ನು ತನ್ನ ಜಟೆಯಲ್ಲಿ ಹಿಡಿದು ನಿಧಾನವಾಗಿ ಭೂಮಿಗೆ ಹರಿಸುವಂತೆ ಮಾಡಿದನು. ಇದರಿಂದ ಗಂಗಾದೇವಿಯು ಭೂಮಿಗೆ ಆಗಮಿಸಿದಳು. ಗಂಗಾ ನದಿಗೆ ನದಿಗಳ ರಾಣಿ ಎಂದು ಕರೆಯುತ್ತಾರೆ. ಗಂಗಾ ನದಿಗೆ ಭಾರತದ ಜೀವನ ರೇಖೆ ಎಂದು ಕೂಡ ಕರೆಯಲಾಗುತ್ತದೆ. ಸುಮಾರು 40% ಭಾರತದ ಜನಸಂಖ್ಯೆ ಈ ನದಿಯ ತೀರದಲ್ಲಿ ನೇರ ಅಥವಾ ಪರೋಕ್ಷವಾಗಿ ಅವಲಂಬಿತವಾಗಿದೆ. ಇದು 11 ರಾಜ್ಯಗಳ ಮೂಲಕ ಹರಿಯುತ್ತದೆ. ಅವುಗಳಲ್ಲಿ ಪ್ರಮುಖವಾಗಿ ಉತ್ತರಾಖಂಡ್, ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಸೇರಿವೆ. ಗಂಗಾ ನದಿಯ ಉಪನದಿಗಳು. ಗಂಗಾ ನದಿಗೆ ಅನೇಕ ಉಪನದಿಗಳು ಇವೆ. ಪ್ರಮುಖವಾದವುಗಳು: ಯಮುನಾ ಪ್ರಯಾಗರಾಜ್ನಲ್ಲಿ ಗಂಗೆಯಲ್ಲಿ ಸೇರುತ್ತದೆ, ತ್ರಿವೇಣಿ ಸಂಗಮ. ಗದ್ರಾ, ಗಂಡಕ್, ಕೋಸಿ, ಸೋನ್, ಚಂಬಲ್. ಗಂಗಾ ನದಿಯ ಶುದ್ಧೀಕರಣ ಯೋಜನೆಗಳು. 1 ನಮಾಮಿ ಗಂಗೆ ಯೋಜನೆ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಯಾಗಿದೆ.
2. Ganga river base management ಯೋಜನೆ. ಜಲಚರ ಸಂರಕ್ಷಣೆ, ತೀರಾಭಿವೃದ್ಧಿ, ಕಸದ ನಿರ್ವಹಣೆ, ಜಲವಾಯು ಗುಣಮಟ್ಟ ಮೇಲ್ವಿಚಾರಣೆ ಇತ್ಯಾದಿಗಳಿಗೆ ಗಮನ ನೀಡಲಾಗುತ್ತಿದೆ. ಗಂಗಾ ನದಿಯಲ್ಲಿ ಅನೇಕ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಅವುಗಳಲ್ಲಿ ದಸರಾ, ಮಕರ ಸಂಕ್ರಮಣ, ಕುಂಭಮೇಳಗಳಲ್ಲಿ ಲಕ್ಷಾಂತರ ಭಕ್ತರು ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಾರೆ. ವಾರಾಣಸಿಯ ಘಾಟ್ಗಳು, ವಿಶೇಷವಾಗಿ ದಶಾಶ್ವಮೇಧ ಘಾಟ್, ಗಂಗಾ ಆರತಿ ಕಾರ್ಯಕ್ರಮಗಳಿಂದ ಪ್ರಸಿದ್ಧ. ಗಂಗಾ ನದಿ ಭಾರತದ ಅತ್ಯಂತ ಪವಿತ್ರ ಮತ್ತು ಮಹತ್ವದ ನದಿಗಳಲ್ಲಿ ಒಂದಾಗಿದೆ. ಹಿಂದೂ ಧರ್ಮದಲ್ಲಿ ಈ ನದಿಗೆ ದೇವತ್ವದ ಮಹತ್ವವಿದೆ ಮತ್ತು ಗಂಗಾದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಗಂಗಾ ನದಿ ಕೇವಲ ನದಿಯಷ್ಟೇ ಅಲ್ಲ, ಭಾರತೀಯ ಸಂಸ್ಕೃತಿಯ ಸಂಕೇತವಾಗಿದೆ. ಇದು ಕೋಟಿ ಜನರ ಬದುಕಿಗೆ ನೇರವಾಗಿ ಸಂಬಂಧಿಸಿದ ಮಹತ್ವದ ನದಿ.